ನಮಸ್ಕಾರ ಗೆಳೆಯರೇ, ಇದು ನಿಮ್ಮ ನೆಚ್ಚಿನ COURT BEAT NEWS. ಭ್ರಷ್ಟಾಚಾರ ತಡೆ ಕಾಯ್ದೆಯಡಿ ಸಾರ್ವಜನಿಕ ಸೇವಕರಲ್ಲದವರನ್ನು ಲಂಚ ಪಡೆಯಲು ಪ್ರಚೋದನೆ ಮಾಡಿದ ಆರೋಪದಡಿ ಶಿಕ್ಷೆಗೆ ಗುರಿಪಡಿಸಬಹುದು ಎಂದ ಸುಪ್ರೀಂಕೋರ್ಟ್ ಮಹತ್ವದ ತೀರ್ಪು. ಭ್ರಷ್ಟಾಚಾರ ನಿಗ್ರಹದಡಿ ಈ ಪ್ರಕರಣ ಮಹತ್ವದ ಮೈಲುಗಲ್ಲು. ಈ ಪ್ರಕರಣದ ಕುರಿತು ವಿಸ್ತೃತ ಮಾಹಿತಿಯನ್ನು ನೀಡಿದ್ದಾರೆ ಮಂಗಳೂರಿನ ನ್ಯಾಯಾಂಗ ಇಲಾಖೆಯ ಹಿರಿಯ ಅಧಿಕಾರಿಯೂ ಆಗಿರುವ ಕಾನೂನು ಲೇಖಕ ಶ್ರೀ ಪ್ರಕಾಶ್ ನಾಯಕ್ ಅವರು. ಸಾರ್ವಜನಿಕ ಸೇವಕನನ್ನು ಲಂಚ ಪಡೆಯಲು ಪ್ರೇರೇಪಿಸುವುದು ಹಾಗೂ ಲಂಚದ ಹಣದಿಂದ ಆರ್ಜಿಸಿದ ಸಂಪತ್ತನ್ನು ತನ್ನ ಹೆಸರಿನಲ್ಲಿ ಮಾಡಿಸುವಂತೆ ಪ್ರೇರೇಪಿಸುವುದು ಭ್ರಷ್ಟಾಚಾರ ತಡೆ ಕಾಯಿದೆ ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರ ಸೆಕ್ಷನ್ ಹದಿಮೂರು ಸಬ್ ಸೆಕ್ಷನ್ ಒಂದು ಇ ಅಡಿಯಲ್ಲಿ ಶಿಕ್ಷಾರ್ಹ ಅಪರಾಧವಾಗಿದೆ. ಇಂತಹ ಅಪರಾಧವೆಸಗಿದ ಸಾರ್ವಜನಿಕ ಸೇವೆಯಲ್ಲಿ ಇಲ್ಲದ ವ್ಯಕ್ತಿಯನ್ನು ಕೂಡ ಶಿಕ್ಷೆಗೆ ಗುರಿಪಡಿಸಬಹುದು ಎಂಬುದಾಗಿ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ನೀಡಿದೆ. ಈ ತೀರ್ಪು ದೂರಗಾಮಿ ಪರಿಣಾಮ ಬೀರುವ ಮಹತ್ವದ ತೀರ್ಪುಗಳಲ್ಲಿ ಒಂದಾಗಿದೆ. ಸುಪ್ರೀಂ ಕೋರ್ಟಿನ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ಸುಧಾಂಶು ಧುಲಿಯಾ ಮತ್ತು ಶ್ರೀ ಕೆ. ವಿನೋದ್ ಚಂದ್ರನ್ ಇವರನ್ನೊಳಗೊಂಡ ವಿಭಾಗೀಯ ಪೀಠವು ಪಿ ಶಾಂತಿ ಪುಗಳೇಂದಿ ದಸ್ ರಾಜ್ಯ ಈ ಪ್ರಕರಣದಲ್ಲಿ ದಿನಾಂಕ ಹದಿಮೂರು ಮೇ ಎರಡು ಸಾವಿರ ಇಪ್ಪತ್ತೈದರಂದು ತೀರ್ಪು ಪ್ರಕಟಿಸಿದೆ. ತನ್ನ ಪತಿ ಘೋಷಿತ ಆದಾಯದ ಮೂಲಗಳಿಗಿಂತ ಅಧಿಕ ಹಾಗೂ ಅಸಮಾನವಾದ ಆಸ್ತಿಗಳನ್ನು ಸಂಪಾದಿಸಲು ಪ್ರೋತ್ಸಾಹಿಸಿದ್ದಕ್ಕಾಗಿ ಮೇಲ್ಮನವಿ ಸಲ್ಲಿಸಿದ ಪಿ. ಶಾಂತಿ ಪುಗಳೇಂದಿ ಅವರಿಗೆ ವಿಚಾರಣಾ ನ್ಯಾಯಾಲಯವು ವಿಧಿಸಿದ ಶಿಕ್ಷೆಯನ್ನು ಸರ್ವೋಚ್ಚ ನ್ಯಾಯಾಲಯ ಎತ್ತಿಹಿಡಿದಿದೆ. ಈ ಪ್ರಕರಣವು ಭ್ರಷ್ಟಾಚಾರದ ಬಗ್ಗೆ ನ್ಯಾಯಾಂಗದ ಕಠಿಣ ನಿಲುವನ್ನು ಎತ್ತಿ ತೋರಿಸುತ್ತದೆ ಮತ್ತು ಭ್ರಷ್ಟಾಚಾರ ತಡೆ ಕಾಯ್ದೆ ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟು ಮತ್ತು ಭಾರತೀಯ ದಂಡ ಸಂಹಿತೆ ಐಪಿಸಿ ಅಡಿಯಲ್ಲಿ ಪ್ರಚೋದನೆಯ ವ್ಯಾಪ್ತಿಯನ್ನು ಸ್ಪಷ್ಟಪಡಿಸುತ್ತದೆ. ಪ್ರಕರಣದ ಸಾರಾಂಶ ಈ ಕೆಳಗಿನಂತಿದೆ. ಜೂನ್ ಎರಡು ಸಾವಿರ ಒಂಬತ್ತರಲ್ಲಿ ಯುನೈಟೆಡ್ ಇಂಡಿಯಾ ಇನ್ಶೂರೆನ್ಸ್ ಕಂಪನಿ ಲಿಮಿಟೆಡ್ನಲ್ಲಿ ವಿಭಾಗೀಯ ವ್ಯವಸ್ಥಾಪಕರಾಗಿರುವ ಮೇಲ್ಮನವಿದಾರರ ಪತಿಯ ವಿರುದ್ಧ ಮೋಟಾರ್ ಅಪಘಾತದ ಕ್ಲೇಮ್ಗೆ ಸಂಬಂಧಿಸಿದಂತೆ ಮೂರು ಟ್ರಿಪಲ್ ಶೂನ್ಯ ರೂಪಾಯಿ ಲಂಚದ ಬೇಡಿಕೆಯಿಟ್ಟ ಮತ್ತು ಸ್ವೀಕರಿಸಿದ ಆರೋಪದ ಮೇಲೆ ಎಫ್ಐಆರ್ ದಾಖಲಿಸಲಾಯಿತು. ತನಿಖೆಯ ಸಮಯದಲ್ಲಿ ಅವರ ನಿವಾಸದ ಮೇಲೆ ದಾಳಿ ನಡೆಸಿದಾಗ ಅವರ ಮತ್ತು ಮೇಲ್ಮನವಿದಾರರ ಹೆಸರಿನಲ್ಲಿ ನೋಂದಾಯಿಸಲಾದ ಚರ ಮತ್ತು ಸ್ಥಿರ ಆಸ್ತಿಗಳ ಪುರಾವೆಗಳು ಪತ್ತೆಯಾದವು. ಸೆಪ್ಟೆಂಬರ್ ಒಂದು ಎರಡು ಸಾವಿರ ಎರಡರಿಂದ ಜೂನ್ ಹದಿನಾರು ಎರಡು ಸಾವಿರ ಒಂಬತ್ತರವರೆಗಿನ ಪರಿಶೀಲನಾ ಅವಧಿಯಲ್ಲಿ ಅರವತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಇನ್ನೂರ ಹದಿನಾರು ರೂಪಾಯಿ ಮೌಲ್ಯದ ಅಕ್ರಮ ಆಸ್ತಿಗಳನ್ನು ಹೊಂದಿದ್ದಾರೆ ಎಂದು ಆರೋಪಿಸಿ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರ ಒಂಬತ್ತರಂದು ಎರಡನೇ ಎಫ್ಐಆರ್ ದಾಖಲಿಸಲಾಯಿತು. ತನಿಖೆಯ ನಂತರ ವಿಚಾರಣಾ ನ್ಯಾಯಾಲಯವು ಅಕ್ರಮ ಆಸ್ತಿಗಳು ಮೂವತ್ತೇಳು ಲಕ್ಷದ ತೊಂಬತ್ತೆಂಟು ಸಾವಿರ ಏಳು ನೂರ ಐವತ್ತೆರಡು ಎಂದು ನಿರ್ಧರಿಸಿತು. ಚೆನ್ನೈ ಪೋರ್ಟ್ ಟ್ರಸ್ಟ್ನಲ್ಲಿ ಸಹಾಯಕ ಸೂಪರಿಂಟೆಂಡೆಂಟ್ ಆಗಿರುವ ಮತ್ತು ಸ್ವತಃ ಸಾರ್ವಜನಿಕ ಸೇವಕಿಯಾಗಿರುವ ಮೇಲ್ಮನವಿದಾರರ ಮೇಲೆ ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರ ಕಾಯ್ದೆಯ ಸೆಕ್ಷನ್ ಹದಿಮೂರು ಸಬ್ಸೆಕ್ಷನ್ ಎರಡು ಮತ್ತು ಸೆಕ್ಷನ್ ಹದಿಮೂರು ಸಬ್ಸೆಕ್ಷನ್ ಒಂದು ಇ ಹಾಗೂ ಸಹವಾಚಕ ಐಪಿಸಿಯ ಸೆಕ್ಷನ್ ಒಂದು ನೂರು ಒಂಬತ್ತರ ಅಡಿಯಲ್ಲಿ ಲಂಚ ಪಡೆಯಲು ಮತ್ತು ಅಕ್ರಮವಾಗಿ ಆಸ್ತಿ ಮಾಡಿಕೊಳ್ಳಲು ತನ್ನ ಪತಿಗೆ ಕುಮ್ಮಕ್ಕು ನೀಡಿದ ಆರೋಪ ಹೊರಿಸಲಾಯಿತು. ವಿಚಾರಣೆ ನಡೆಸಿದ ವಿಶೇಷ ಹಾಗೂ ಸೆಷನ್ಸ್ ನ್ಯಾಯಾಲಯವು ಇಪ್ಪತ್ತೇಳು ಮೇ ಎರಡು ಸಾವಿರ ಹದಿಮೂರರಂದು ತೀರ್ಪು ಘೋಷಿಸಿತು.
ಪತಿ ಹಾಗೂ ಪತ್ನಿ ಇಬ್ಬರನ್ನು ದೋಷಿಗಳೆಂದು ಅದು ನಿರ್ಣಯಿಸಿತು. ಪತಿಗೆ ಎರಡು ವರ್ಷಗಳ ಕಠಿಣ ಜೈಲು ಶಿಕ್ಷೆ ಮತ್ತು ಮೇಲ್ಮನವಿದಾರ ಪತ್ನಿಗೆ ಒಂದು ವರ್ಷದ ಕಠಿಣ ಜೈಲು ಶಿಕ್ಷೆ ವಿಧಿಸಿತು. ವಿಶೇಷ ಸೆಷನ್ಸ್ ನ್ಯಾಯಾಲಯದ ತೀರ್ಪಿನ ವಿರುದ್ಧ ಆರೋಪಿಗಳಾದ ಪತಿ ಪತ್ನಿಯರಿಬ್ಬರೂ ಮದ್ರಾಸ್ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದರು. ಆರೋಪಿಗಳ ಹಾಗೂ ಪ್ರಾಸಿಕ್ಯೂಷನ್ ಪರ ವಕೀಲರ ವಾದವನ್ನು ಆಲಿಸಿದ ಮದ್ರಾಸ್ ಹೈಕೋರ್ಟ್ ದಿನಾಂಕ ಹತ್ತು ಜನವರಿ ಎರಡು ಸಾವಿರ ಹದಿನೆಂಟರಂದು ತೀರ್ಪು ಘೋಷಿಸಿ ಸೆಷನ್ಸ್ ಮತ್ತು ವಿಶೇಷ ನ್ಯಾಯಾಲಯವು ನೀಡಿದ ತೀರ್ಪನ್ನು ಎತ್ತಿಹಿಡಿಯಿತು. ಮದ್ರಾಸ್ ಹೈಕೋರ್ಟಿನ ತೀರ್ಪಿನಿಂದ ಬಾಧಿತರಾದ ಶ್ರೀಮತಿ ಪಿ ಶಾಂತಿ ಪುಗಳೆಂದಿಯವರು ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ವಿಶೇಷ ಅನುಮತಿ ಅರ್ಜಿ ಕ್ರಿಮಿನಲ್ ಪಿಟಿಷನ್ ಅನ್ನು ದಾಖಲಿಸಿದರು. ಭ್ರಷ್ಟಾಚಾರ ತಡೆ ಕಾಯ್ದೆ ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರ ಸೆಕ್ಷನ್ ಹದಿಮೂರು ಸಬ್ ಸೆಕ್ಷನ್ ಒಂದು ಈ ಪ್ರಕಾರ ಸಾರ್ವಜನಿಕ ಸೇವಕರು ತಮ್ಮ ಘೋಷಿತ ಆದಾಯದ ಮೂಲಗಳಿಗೆ ಅನುಗುಣವಾಗಿಲ್ಲದ ಹಣಕಾಸಿನ ಸಂಪನ್ಮೂಲಗಳು ಅಥವಾ ಆಸ್ತಿಯನ್ನು ಹೊಂದಿದ್ದರೆ ಅಂತವರು ಅಪರಾಧಿಗಳೆಂದು ಪರಿಗಣಿಸಲ್ಪಡುತ್ತಾರೆ. ಸದರಿ ಕಾಯ್ದೆಯ ಸೆಕ್ಷನ್ ಹದಿಮೂರು ಸಬ್ ಸೆಕ್ಷನ್ ಎರಡು ಸಾರ್ವಜನಿಕ ಸೇವಕನ ಅಪರಾಧಿಕ ದುಷ್ಕೃತ್ಯಕ್ಕೆ ಶಿಕ್ಷೆಯನ್ನು ಸೂಚಿಸುತ್ತದೆ. ಇದರಲ್ಲಿ ಸೆಕ್ಷನ್ ಹದಿಮೂರು ಸಬ್ ಸೆಕ್ಷನ್ ಒಂದು ಈ ಅಡಿಯಲ್ಲಿರುವ ಅಪರಾಧಗಳು ಸೇರಿವೆ. ಐಪಿಸಿಯ ಸೆಕ್ಷನ್ ಒಂದು ನೂರು ಒಂಬತ್ತು ಪ್ರಚೋದನೆಯ ಕೃತ್ಯ ಎಸಗಿದಾಗ ಮತ್ತು ಯಾವುದೇ ನಿರ್ದಿಷ್ಟ ಶಿಕ್ಷೆಯನ್ನು ಸೂಚಿಸದಿದ್ದಾಗ ಪ್ರಚೋದನೆಗೆ ಶಿಕ್ಷೆಯನ್ನು ವಿಧಿಸುತ್ತದೆ. ಐಪಿಸಿ ಸೆಕ್ಷನ್ ಒಂದು ನೂರು ಏಳು ಅಪರಾಧ ಎಸಗಲು ಪ್ರಚೋದನೆ, ಪಿತೂರಿ ಅಥವಾ ಉದ್ದೇಶಪೂರ್ವಕ ನೆರವು ನೀಡುವ ಅಪರಾಧಗಳಿಗೆ ಸಂಬಂಧಿಸಿದೆ. ಈ ನಿಬಂಧನೆಗಳು ಪತಿಯ ಪ್ರಾಥಮಿಕ ಅಪರಾಧ ಮತ್ತು ಅದನ್ನು ಎಸಗಲು ಮೇಲ್ಮನವಿದಾರಳಾದ ಆಪಾದಿತ ಪತ್ನಿಯ ಪ್ರಚೋದನೆಯ ಪಾತ್ರವನ್ನು ಒಟ್ಟಾಗಿ ನಿರ್ಧರಿಸುತ್ತವೆ. ಸರ್ವೋಚ್ಚ ನ್ಯಾಯಾಲಯದ ಸಮಕ್ಷಮ ಮೇಲ್ಮನವಿದಾರರ ಪರವಾಗಿ ಈ ಕೆಳಗಿನ ವಾದ ಮಂಡಿಸಲಾಯಿತು. ದೋಷಾರೋಪಣಾ ಪತ್ರದಲ್ಲಿ ಕಾಣಿಸಲಾದ ಯಾವುದೇ ಆರೋಪಗಳಲ್ಲಿ ಮೇಲ್ಮನವಿದಾರರ ಪಾತ್ರ ಕಂಡುಬರುವುದಿಲ್ಲ. ತಮ್ಮ ಹೆಸರಿನಲ್ಲಿ ಆಸ್ತಿಗಳನ್ನು ನೋಂದಾಯಿಸಿಕೊಂಡ ಮಾತ್ರಕ್ಕೆ ತಮ್ಮ ಪತಿ ಅಕ್ರಮ ಆಸ್ತಿಗಳನ್ನು ಸಂಪಾದಿಸಲು ಪ್ರಚೋದನೆ ನೀಡಿದ್ದಾರೆ ಎಂಬ ನಿಷ್ಕರ್ಷೆಗೆ ಬಂದಿರುವುದು ಕಾನೂನಿನಡಿ ಊರ್ಜಿತವಲ್ಲ. ಪ್ರಸ್ತುತ ಮೇಲ್ಮನವಿದಾರಳ ವೈವಾಹಿಕ ಸ್ಥಿತಿಯಲ್ಲಿ ಬದಲಾವಣೆಯಾಗಿದೆ. ಅಪರಾಧ ನಡೆದ ಸಮಯದಲ್ಲಿ ಮೇಲ್ಮನವಿದಾರಳು ಸಹ ಆರೋಪಿಯ ಹೆಂಡತಿಯಾಗಿದ್ದರು. ಆಕೆಯ ಪತಿ ಮರು ಮದುವೆಯಾಗಿರುವುದರಿಂದ ತನ್ನ ಹೊಣೆಗಾರಿಕೆಯನ್ನು ಮರು ಪರಿಶೀಲಿಸಬೇಕು ಎಂಬ ವಾದವನ್ನು ಮೇಲ್ಮನವಿದಾರರ ಪರ ಮಂಡಿಸಲಾಯಿತು. ಪ್ರತ್ಯರ್ಜಿದಾರರಾದ ರಾಜ್ಯದ ಪರ ಪ್ರಾಸಿಕ್ಯೂಷನ್ ಈ ಕೆಳಗಿನಂತೆ ಪ್ರತಿವಾದ ಮಂಡಿಸಿತು. ಮೇಲ್ಮನವಿದಾರರು ತನ್ನ ಪತಿಯೊಂದಿಗೆ ಕೈಜೋಡಿಸಿದ್ದಾರೆ ಹಾಗೂ ತನ್ನ ಹೆಸರಿನಲ್ಲಿ ಅಕ್ರಮ ಆಸ್ತಿಗಳನ್ನು ನೋಂದಾಯಿಸಲು ಅವಕಾಶ ನೀಡುವ ಮೂಲಕ ಅವುಗಳನ್ನು ಮರೆಮಾಚಲು ಸಕ್ರಿಯವಾಗಿ ಸಹಾಯ ಮಾಡಿದ್ದಾರೆ. ಮೇಲ್ಮನವಿದಾರಳ ಕೃತ್ಯವು ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರ ಕಾಯ್ದೆಯೊಂದಿಗೆ ಓದಲಾದ ಐಪಿಸಿಯ ಸೆಕ್ಷನ್ ಒಂದು ನೂರು ಒಂಬತ್ತರ ಅಡಿಯಲ್ಲಿ ಪ್ರಚೋದನೆಯ ಮಾನದಂಡಗಳನ್ನು ಪೂರೈಸಿವೆ. ಉಭಯ ಪಕ್ಷಕಾರರ ವಾದಗಳನ್ನು ಆಲಿಸಿದ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಈ ಕೆಳಗಿನ ಏಕೈಕ ಪ್ರಮುಖ ಅಂಶದ ಮೇಲೆ ತನ್ನ ಅಭಿಪ್ರಾಯವನ್ನು ಕೇಂದ್ರೀಕರಿಸಿತು. ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರ ಭ್ರಷ್ಟಾಚಾರ ತಡೆ ಕಾಯ್ದೆಯ ಸೆಕ್ಷನ್ ಹದಿಮೂರು ಸಬ್ ಸೆಕ್ಷನ್ ಒಂದು ಈ ಅಡಿಯಲ್ಲಿ ಅಪರಾಧಕ್ಕೆ ಕುಮ್ಮಕ್ಕು ನೀಡಿದ ಕಾರಣಕ್ಕಾಗಿ ಮೇಲ್ಮನವಿದಾರರು ಶಿಕ್ಷೆಗೊಳಪಟ್ಟಿದ್ದಾರೆಯೇ?
ಮೇಲ್ಮನವಿದಾರರ ಕೃತ್ಯಗಳು ಪ್ರಚೋದನೆ ಆಗಿವೆಯೇ ಹಾಗೂ ಅವರ ಪತಿಯ ಮರು ವಿವಾಹ ಅವರ ಹೊಣೆಗಾರಿಕೆಯ ಮೇಲೆ ಪರಿಣಾಮ ಬೀರುತ್ತದೆಯೇ ಎಂಬ ಅಂಶಗಳನ್ನು ಕೂಡ ಸುಪ್ರೀಂ ಕೋರ್ಟ್ ಪರಿಶೀಲಿಸಿತು. ಮೇಲ್ಮನವಿದಾರರ ವಿರುದ್ಧ ಹೊರಿಸಲಾದ ಆರೋಪ ಸಾಬೀತಾಗಿದೆ ಎಂಬ ನಿಷ್ಕರ್ಷೆಗೆ ಬಂದ ಸುಪ್ರೀಂ ಕೋರ್ಟ್ ಮೇಲ್ಮನವಿಯನ್ನು ವಜಾಗೊಳಿಸಿ ಆಕೆಗೆ ವಿಚಾರಣಾ ನ್ಯಾಯಾಲಯವು ವಿಧಿಸಿದ ಒಂದು ವರ್ಷದ ಕಠಿಣ ಶಿಕ್ಷೆಯನ್ನು ಹಾಗೂ ಅದನ್ನು ಅನುಸಮರ್ಥಿಸಿದ ಮದ್ರಾಸ್ ಹೈಕೋರ್ಟ್ನ ತೀರ್ಪನ್ನು ಸ್ಥಿರೀಕರಿಸಿತು. ದಿನಾಂಕ ಹದಿಮೂರು ಮೇ ಎರಡು ಸಾವಿರ ಇಪ್ಪತ್ತೈದರಿಂದ ನಾಲ್ಕು ವಾರಗಳ ಒಳಗೆ ವಿಚಾರಣಾ ನ್ಯಾಯಾಲಯದ ಸಮಕ್ಷಮ ಶರಣಾಗುವಂತೆ ಮೇಲ್ಮನವಿದಾರರಿಗೆ ನಿರ್ದೇಶಿಸಿತು. ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಈ ಕೆಳಗಿನ ಆಧಾರದ ಮೇಲೆ ನಿಂತಿದೆ. ಸರ್ವೋಚ್ಚ ನ್ಯಾಯಾಲಯವು ತನ್ನ ತೀರ್ಪಿನಲ್ಲಿ ಪಿ. ನಲ್ಲಮ್ಮಾಳ್ ಮತ್ತೊಬ್ಬರು ವಿರುದ್ಧ ರಾಜ್ಯ ಈ ಪ್ರಕರಣದ ಪೂರ್ವ ನಿದರ್ಶನವನ್ನು ಉಲ್ಲೇಖಿಸಿತು. ಸದರಿ ಪ್ರಕರಣದಲ್ಲಿ ಸಾರ್ವಜನಿಕ ಸೇವೆಯಲ್ಲಿ ಇಲ್ಲದವರು ಕೂಡ ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರ ಕಾಯ್ದೆಯ ಸೆಕ್ಷನ್ ಹದಿಮೂರು ಸಬ್ ಸೆಕ್ಷನ್ ಒಂದು ಈ ಅಡಿಯಲ್ಲಿ ಅಪರಾಧಕ್ಕೆ ಪ್ರಚೋದನೆ ನೀಡಬಹುದು ಎಂದು ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿತು. ಉದಾಹರಣೆಗೆ, ಸಾರ್ವಜನಿಕ ಸೇವಕನು ಅಕ್ರಮವಾಗಿ ಗಳಿಸಿದ ಸಂಪತ್ತನ್ನು ಇನ್ನೊಬ್ಬರ ಹೆಸರಿನಲ್ಲಿ ಇಟ್ಟುಕೊಳ್ಳುವುದು. ಇದು ಮೇಲ್ಮನವಿದಾರರ ಕೃತ್ಯಗಳಿಗೆ ಹೊಂದಿಕೆಯಾಗುತ್ತದೆ. ಯಾವುದೇ ಪೂರ್ವ ಪಿತೂರಿ ನಿರ್ಣಾಯಕವಾಗಿ ಸಾಬೀತಾಗಿಲ್ಲವಾದರೂ ಸ್ವಾಧೀನದ ನಂತರ ಮೇಲ್ಮನವಿದಾರರು ತಮ್ಮ ಹೆಸರಿನಲ್ಲಿ ಅಸಮಾನ ಆಸ್ತಿಗಳನ್ನು ಹೊಂದಿರುವ ಕೃತ್ಯವು ಐಪಿಸಿಯ ಸೆಕ್ಷನ್ ಒಂದು ನೂರು ಏಳರ ಅಡಿಯಲ್ಲಿ ಉದ್ದೇಶಪೂರ್ವಕ ನೆರವು ನೀಡಿದಂತಾಗಿದ್ದು ಅದು ಪ್ರಚೋದನೆಯ ವ್ಯಾಪ್ತಿಗೊಳಪಟ್ಟಿದೆ. ಮೇಲ್ಮನವಿದಾರರ ವಿಚ್ಛೇದನದ ವಾದವನ್ನು ತಿರಸ್ಕರಿಸಿದ ಸರ್ವೋಚ್ಚ ನ್ಯಾಯಾಲಯವು ಅಪರಾಧವು ಮೇಲ್ಮನವಿದಾರರ ವಿವಾಹವು ಊರ್ಜಿತ ಇರುವ ಸಮಯದಲ್ಲಿ ಸಂಭವಿಸಿದೆ ಎಂದು ತಿಳಿಸಿತು. ಇದಲ್ಲದೆ ಒಂದು ವೇಳೆ ಸಹ ಆರೋಪಿಯನ್ನು ಮೇಲ್ಮನವಿದಾರರು ಮದುವೆಯಾಗಿಲ್ಲದಿದ್ದರೂ ಸಹ ಅವರ ಕ್ರಿಯೆಗಳು ಇನ್ನೂ ಪ್ರಚೋದನೆಯಾಗಿ ಅರ್ಹತೆ ಪಡೆಯುತ್ತವೆ. ಏಕೆಂದರೆ ಐಪಿಸಿಯ ಸೆಕ್ಷನ್ ಒಂದು ನೂರು ಒಂಬತ್ತರ ಅಡಿಯಲ್ಲಿ ಹೊಣೆಗಾರಿಕೆಯು ಕೌಟುಂಬಿಕ ಸಂಬಂಧಗಳನ್ನು ಅವಲಂಬಿಸಿಲ್ಲ. ಮೇಲ್ಮನವಿದಾರರು ಸಾರ್ವಜನಿಕ ಸೇವಕಿಯಾಗಿದ್ದು ಅವರ ಸ್ಥಾನವು ಅವರಿಗೆ ವಿಚಾರಣೆಯಿಂದ ವಿನಾಯಿತಿ ನೀಡುವುದಿಲ್ಲ. ಮೇಲ್ಮನವಿದಾರರ ಅಧಿಕೃತ ಕರ್ತವ್ಯಕ್ಕೆ ಸಂಬಂಧಿಸಿದಂತೆ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿಲ್ಲ, ಬದಲಾಗಿ ಕುಮ್ಮಕ್ಕು ನೀಡಿದ ಕಾರಣಕ್ಕಾಗಿ ಎಂಬುದನ್ನು ಸ್ಪಷ್ಟಪಡಿಸಲಾಯಿತು. ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರ ಕಾಯ್ದೆಗೆ ಎರಡು ಸಾವಿರ ಹದಿನೆಂಟರ ತಿದ್ದುಪಡಿಯು ಸೆಕ್ಷನ್ ಹನ್ನೆರಡು ರಡಿ ಕಾಯ್ದೆಯಲ್ಲಿನ ಎಲ್ಲಾ ಅಪರಾಧಗಳನ್ನು ದುರುಪಯೋಗಪಡಿಸಿಕೊಳ್ಳಬಹುದು ಎಂದು ಸ್ಪಷ್ಟವಾಗಿ ಹೇಳಿರುವುದನ್ನು ಸರ್ವೋಚ್ಚ ನ್ಯಾಯಾಲಯವು ಗಮನಿಸಿತು. ಆದರೆ ಪಿ. ನಲ್ಲಮ್ಮಾಳ್ ಪ್ರಕರಣದಲ್ಲಿ ಎತ್ತಿಹಿಡಿದಂತೆ ಈ ತಿದ್ದುಪಡಿಗೆ ಮುಂಚಿತವಾಗಿಯೇ ಐಪಿಸಿ ಅಡಿಯಲ್ಲಿ ದುರುಪಯೋಗವನ್ನು ಈಗಾಗಲೇ ವಿಚಾರಣೆಗೆ ಒಳಪಡಿಸಲಾಗಿದೆ ಎಂಬುದನ್ನು ಸ್ಪಷ್ಟಪಡಿಸಲಾಯಿತು. ಪಿ. ಶಾಂತಿ ಪುಗಳೇಂದಿ ಬಸ್ ರಾಜ್ಯ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪು ಭ್ರಷ್ಟಾಚಾರ ಪ್ರಕರಣಗಳಲ್ಲಿನ ಪ್ರಚೋದನೆಯು ಅಕ್ರಮವಾಗಿ ಗಳಿಸಿದ ಲಾಭವನ್ನು ಮರೆಮಾಚಲು ಅನುಕೂಲ ಮಾಡಿ ಕೊಡುವವರಿಗೆ ಅನ್ವಯವಾಗುತ್ತದೆ ಎಂಬ ತತ್ವವನ್ನು ಸಮರ್ಥಿಸಿದೆ. ಪ್ರಧಾನ ಆರೋಪಿಯೊಂದಿಗಿನ ಮೇಲ್ಮನವಿದಾರರ ಸಂಬಂಧ ಅಥವಾ ನಂತರದ ವೈಯಕ್ತಿಕ ಜೀವನದಲ್ಲಿನ ಬದಲಾವಣೆಗಳನ್ನು ಲೆಕ್ಕಿಸದೆ ಮೇಲ್ಮನವಿದಾರರ ಶಿಕ್ಷೆಯನ್ನು ಎತ್ತಿಹಿಡಿಯುವ ಮೂಲಕ ಸರ್ವೋಚ್ಚ ನ್ಯಾಯಾಲಯವು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರುವ ಎಲ್ಲಾ ಪಕ್ಷಕಾರರಿಗೆ ಅವರ ಹೊಣೆಗಾರಿಕೆಯನ್ನು ಒತ್ತಿ ಹೇಳಿತು.
ಭಾರತೀಯ ದಂಡ ಸಂಹಿತೆ ಐಪಿಸಿ ಮತ್ತು ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರ ಭ್ರಷ್ಟಾಚಾರ ತಡೆ ಕಾಯ್ದೆಯ ಅಡಿಯಲ್ಲಿ ಕಾನೂನು ಚೌಕಟ್ಟನ್ನು ಬಲಪಡಿಸಿತು. ಈ ಕಾನೂನು ಮಾಹಿತಿಯನ್ನು ಒದಗಿಸಿದವರು ಶ್ರೀ ಪ್ರಕಾಶ್ ನಾಯ್ಕ್, ಶಿರಸ್ತೇದಾರರು, ಮಂಗಳೂರು ನ್ಯಾಯಾಲಯ ಸಂಕೀರ್ಣ ಇವರು. ಈ ಸುದ್ದಿ ಹೇಗಿತ್ತು? ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಸುದ್ದಿ ಇಷ್ಟವಾದರೆ ಲೈಕ್ ಮಾಡಿ. ಇಷ್ಟವಾಗದೇ ಇದ್ದರೆ ಡಿಸ್ಲೈಕ್ ಕೂಡ ಮಾಡಬಹುದು. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಈ ಸುದ್ದಿ ಉಪಯುಕ್ತವೆನಿಸಿದರೆ ಇನ್ನೊಬ್ಬರಿಗೂ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.